ರಾಜು ತಾಳಿಕೋಟೆ ಮೂಲ ಹೆಸರು ರಾಜೇಸಾಬ್ ಮಕ್ತುಮ್ ಸಾಬ್ ಯಂಕಂಚಿ. ಇಲ್ಲಿದೆ ಇವರ ಜೀವನದ ಸಂಪೂರ್ಣ ಕತೆ. ಕಲಿಯುಗದ ಕುಡುಕ ಹಾಸ್ಯ ನಾಟಕದ ಮೂಲಕ ತುಂಬಾ ಜನಪ್ರಿಯತೆ ಪಡೆದಿದ್ದ ಕಲಾವಿದ ರಾಜು ತಾಳಿಕೋಟೆ ಇನ್ನಿಲ್ಲ. ಇವರನ್ನ ಹಾಸ್ಯ ಚಕ್ರವರ್ತಿ ಅಂತ ಹೇಳಿದ್ರು ಸಹ ತಪ್ಪಾಗ್ಲಾರದು. ಬಾಲ ನಟನಾಗಿಯೇ ರಂಗಭೂಮಿಯಲ್ಲಿ ರಾಜು ತಾಳಿಕೋಟೆ ತೊಡಗಿಸಿಕೊಂಡಿದ್ರು. ಸ್ವಂತ ನಾಟಕ ಕಂಪನಿಯನ್ನು ಸಹ ಅವರು ನಡೆಸುತ್ತಿದ್ರು. ರಾಜೇ ಸಾಬ್ ಮಕ್ತುಮ್ ಸಾಬ್ ಯಂಕಂಚಿ ಹೆಸರಿನ ಅವರು ರಾಜು ತಾಳಿಕೋಟೆ ಅಂತಾನೆ ರಂಗಭೂಮಿ ಹಾಗೂ ಸಿನಿಮಾದಲ್ಲಿ ಫೇಮಸ್ ಆಗಿದ್ರು. ರಾಜು ತಾಳಿಕೋಟೆ ಅವರು ಸಿನಿಮಾ ಚಿತ್ರೀಕರಣದ ಸಲುವಾಗಿ ಉಡುಪಿಗೆ ತೆರಳಿದ್ದಾಗ ಹೃದಯಘಾತದಿಂದ ಮೃತರಾಗಿದ್ದಾರೆ. ರಾಜು ತಾಳಿಕೋಟೆ ಅವರ ಮೂಲ ಹೆಸರು ರಾಜೇಸಾಬ್ ಮಕ್ತುಮ್ ಸಾಬ್ ಯಂಕಂಚಿ. ಅವರು ಜನಿಸಿದ್ದು 1965ರಲ್ಲಿ ತಾಳಿಕೋಟೆ ಎಂಬ ಊರಿನಲ್ಲಿ ಹುಟ್ಟಿ ಬೆಳೆದ ಕಾರಣ ರಾಜು ತಾಳಿಕೋಟೆ ಎಂಬುದೇ ಅವರ ಹೆಸರಾಯಿತು. ನಾಟಕಗಳಲ್ಲಿ ಹಾಗೂ ಸಿನಿಮಾದಲ್ಲಿ ಅದೇ ಹೆಸರಿನಿಂದ ಅವರು ಫೇಮಸ್ ಆದರು. ರಾಜು ತಾಳಿಕೋಟೆ ಅವರ ತಂದೆ ತಾಯಿ ಕೂಡ ರಂಗಭೂಮಿ ಕಲಾವಿದರಾಗಿದ್ರು. ಶ್ರೀ ಗುರು ಖಾಸ್ಗತೇಶ್ವರ ನಾಟ್ಯ ಸಂಘ ಎಂಬ ನಾಟಕ ತಂಡವನ್ನ ನಡೆಸುತ್ತಿದ್ರು. ತಾಳಿಕೋಟೆಯ ಶ್ರೀ ಗುರು ಖಾಸ್ಗತೇಶ್ವರ ಮಠದಲ್ಲಿ ರಾಜು ತಾಳಿಕೋಟೆ ಅವರು ಶಾಲೆಗೆ ಸೇರಿದ್ರು. ಬಾಲ ನಟನಾಗಿ ರಾಜು ತಾಳಿಕೋಟೆ ಅವರು ಅಭಿನಯಿಸುತ್ತಿದ್ದರು. 4ನೇ ತರಗತಿ ತನಕ ಅವರು ಅಲ್ಲಿ ಓದಿದ್ರು. ತಂದೆ ತಾಯಿ ತೀರಿಕೊಂಡ ನಂತರ ಶಿಕ್ಷಣ ಮೊಟಕುಗೊಳಿಸಿದ ಅವರು ಹೋಟೆಲ್ ಕ್ಲೀನರ್ ಆಗಿ ಕೆಲಸ ಮಾಡಿದ್ರು. ಲಾರಿ ಕ್ಲೀನರ್ ಆಗಿಯೂ ಸಹ ಕೆಲಸ ಮಾಡಿದ್ರು. ಬಳಿಕ ಮತ್ತೆ ರಂಗಭೂಮಿಯಲ್ಲೇ ಅವರು ತೊಡಗಿಸಿಕೊಂಡ್ರು. ರಂಗಭೂಮಿಯ ವಿವಿಧ ವಿಭಾಗಗಳಲ್ಲಿ ಅವರು ಅನುಭವ ಪಡೆದ್ರು. ಪಾಲಕರ ನಾಟಕ ತಂಡವನ್ನ ರಾಜು ತಾಳಿಕೋಟೆ ಮುಂದುವರೆಸಿಕೊಂಡು ಬಂದ್ರು. ಕ್ಯಾಸೆಟ್ ಸಲುವಾಗಿಯೇ ಹಲವು ನಾಟಕಗಳನ್ನ ರಾಜು ತಾಳಿಕೋಟೆ ಅವರು ರಚಿಸಿದ್ರು. ಕಲಿಯುಗದ ಕುಡುಕ ನಾಟಕದ ಮೂಲಕ ರಾಜು ತಾಳಿಕೋಟೆ ಅವರು ಫೇಮಸ್ ಆಗಿಯೇ ಬಿಟ್ರು. 15,000ಕ್ಕೂ ಅಧಿಕ ಪ್ರದರ್ಶನಗಳನ್ನ ಆ ನಾಟಕ ಕಂಡಿತ್ತು. 1990ರ ದಶಕದಲ್ಲಿ ಕಲಿಯುಗದ ಕುಡುಕ ನಾಟಕದ ಕ್ಯಾಸೆಟ್ ರೆಕಾರ್ಡ್ ಮಾಡಲಾಯಿತು. ಆ ಕ್ಯಾಸೆಟ್ ಬಿಡುಗಡೆ ಆದ ಬಳಿಕ ಅವರು ಸಿಕ್ಕಾಪಟ್ಟೆ ಜನಪ್ರಿಯತೆಯನ್ನ ಪಡೆದ್ರು. ಕುಡುಕರ ಸಾಮ್ರಾಜ್ಯ, ಹತ್ತಿಗುಡಿ ಲಕ್ಕವ್ವ ಮುಂತಾದ ನಾಟಕಗಳಿಂದಲೂ ಅವರ ಖ್ಯಾತಿಯನ್ನ ಹೆಚ್ಚಿಸಿತು. ರಾಜು ತಾಳಿಕೋಟೆ ಅವರ ತಾಯಿಯ ಹೆಸರು ಮಹಬೂಬಿ ತಾಳಿಕೋಟೆ. ಹಿರಿಯ ಸಹೋದರ ವಿಜಯಕುಮಾರ, ಸಹೋದರಿಯರು ಮಮತಾಜ್ ಶೇಖ್ ಮತ್ತು ಸೈದಾಜ ಕರ್ಜಗಿ. ರಾಜು ಅವರ ಮೊದಲ ಪತ್ನಿ ಪ್ರೇಮ, ಅವರಿಗೆ 2 ಗಂಡು 1 ಹೆಣ್ಣು ಮಗಳು. ಎರಡನೇ ಪತ್ನಿ ಪ್ರೇಮ ಸಿಂಧನೂರು, ಅವರಿಗೆ ಇಬ್ಬರು ಹೆಣ್ಣು ಮಕ್ಕಳು. ಶಾಜೀದಾ ಹಾಗೂ ಶಬ್ಬು ಎಂಬುದು ಮಕ್ಕಳ ಹೆಸರು. ಹೆಂಡತಿ ಅಂದ್ರೆ ಹೆಂಡತಿ. ರಾಜು ತಾಳಿಕೋಟೆ ನಟನೆ ಮೊದಲ ಸಿನಿಮಾ ಪಂಜಾಬಿ ಹೌಸ್, ಎರಡನೇ ಸಿನಿಮಾ ಮನಸಾರೆ, ಪಂಚರಂಗಿ, ರಾಜಧಾನಿ, ಲೈಫ್ ಇಷ್ಟೇನೆ, ಅಲೆಮಾರಿ, ಮೈನಾ, ಟೋಪಿವಾಲಾ ಮುಂತಾದ ಸಿನಿಮಾಗಳಲ್ಲಿ ಅವರು ನಟಿಸಿದ್ದರು. ಬಿಗ್ ಬಾಸ್ ಕನ್ನಡ ಸೀಸನ್ 7 ರಿಯಾಲಿಟಿ ಶೋನಲ್ಲಿ ರಾಜು ತಾಳಿಕೋಟೆ ಅವರು ಸ್ಪರ್ಧಿಸಿ ಅವರ ಅಬ್ಬರವನ್ನ ಹೆಚ್ಚಿಸಿದರು.
ಚಿತ್ರರಂಗ ಹಾಗೂ ನಾಟಕದಲ್ಲಿ ಎಷ್ಟೇ ಬೇಡಿಕೆ ಇದ್ದರೂ ಕೂಡ ರಾಜು ತಾಳಿಕೋಟೆ ಅವರು ಕೃಷಿ ತೊಡಗಿಸಿಕೊಂಡಿದ್ರು. ಆಡು ಸಾಕಾಣಿಕೆ ಮಾಡುತ್ತಾ ನೆಮ್ಮದಿಯ ಜೀವನವನ್ನ ಸಾಗಿಸ್ತಾ ಇದ್ರು.